ಓನ ಮಗನೇ. ಗೀತಾ ಇನ್ನು ಬರಲ್ಲಮ್ಮ, ಬರಲ್ಲ ಇನ್ನ. ಸಾವುಕಾರ ಮನೆ ಸೊಸೆ ಆಗೋದ್ಲಮ್ಮ ಗೀತಾ, ಸಾವುಕಾರ ಮನೆ ಸೊಸೆ ಆಗೋದ್ಲು. ಹತ್ತು ಬಿದ್ದು ಇತ್ತು ಬಿದ್ದು ಒಳ್ಳೆಯವ್ರ ಮನೆಗೆ ತಗ್ಲಿಸ್ಬಿಟ್ಲು ನಿಮ್ಮ ಅಜ್ಜಿ. ಹ್ಞೂ ಕಿಲಾಡಿ.
ಲೇ ಬಿತ್ರೆ ಏನೇ?
ಏ ರಂಗು ಬೈಕು ಕಲಿಸಿಕೊಡು ನಂಗು.
ಏ ನಿಂಕ ನಿನ್ ಮಗಳಿಗ ಇನ್ನೇನ್ ಕೆಲಸ ಇಲ್ಲ ನೋಡ. ಲೇ ಹೌದೇನಾ, ಸಿದ್ದಾಪುರ ಶಾನ್ ಬಗ್ರು ದೊಡ್ಡ ಮಗನು ನಿಮ್ಮ ಗೀತನ ಎರಡನೇ ಮದುವೆ ಮಾಡ್ತಾನಂತೆ.
ಹ್ಞೂ.
ನಾನು ಅನ್ಕೊಂಡಲೇ ಅನ್ಕೊಂಡು ಏನೋ ಒಂದು ಗತಿ ಮಾಡ್ತಾಳೆ ಅಂತ ಒಳ್ಳೆ ಕಡೆನೇ ಸೇರಿಸ್ಬಿಟ್ಲು. ಇನ್ನು ನಿಮ್ಮ ಅಮ್ಮನ ಹಿಡಿಯೋಕ ಸರ್ಪಣಿಗ್ಲಾಕ್ಬೇಕಪ್ಪ. ಹ್ಞೂ ಬಂದ್ಲ ಇಲ್ಲ?
ಇಲ್ಲ ಇಲ್ಲ, ಬಂದಿಲ್ಲ.
ಓ ಇನ್ನೇನಕ್ಕೆ ಬರ್ತಾಳೆ ಹೇಳು. ಹ್ಞೂ ಇನ್ನೇನಕ್ಕೆ ಬರ್ತಾಳೆ? ಏನು ಅವರು ಬೇಕಾದಷ್ಟು ಇರೋರಂತೆ, ಇನ್ನೇನಕ್ಕೆ ಬರ್ತಾಳೆ ಹೇಳು.
ಅಂಚಮ್ಮ ಎಲ್ಲ ಚೆನ್ನಾಗಿರ್ಲಿ ಬಿಡು ಅಂಚಮ್ಮ. ಊಟದ ಮನೆಗೆ ಎಷ್ಟು ದಿನ ಅಂತ ಇರಕತ್ತದೆ ಒಂದು ಹೆಣ್ಮಗುವ? ಹಾಂ, ತಂದೆ ತಾಯಿನ ಬಿಟ್ಟು ನಮ್ಮನ್ನೇ ನಂಬ್ಕೊಂಬಿಟ್ಟಿರೋ ಸೊಸೆನೇನು ಮಾಡೋದು ನಾವು? ಇವರಿಬ್ರು ದಿನ ಜಗಳಾಡ್ತಾ ಇದ್ರೆ ನೋಡ್ಕೊಂಡಿರಕತ್ತದ?
ಅದೇನೋ ನಿಜ ಬಿಡಗಂಗ, ಎಲ್ಲ ಭಗವಂತನ ಬರ್ದಾಕಿದ್ನ ಎಲ್ಲನೂ ಕಂಡ್ಬಿಡು, ಎಲ್ಲ ಚೆನ್ನಾಗಿರ್ಲಿ. ಮಕ್ಕಳಾಗಿಲ್ಲ ಅನ್ನೋದು ಅದೊಂದೇ ಕೊರಗುವ.
ಇವಾಗ ಅಪ್ಪನಿಗೆ ಇಬ್ರು ಹೆಣ್ಮಕ್ಳು ಅವರಲ್ಲ, ಅವರೇ ಇವ್ರ ಮಕ್ಕಳು ಬಿಡು.
ಹೆಂಗ ಕೆಟ್ಟ ಬುದ್ಧಿ ತೋರಿಸ್ತಿದ್ರೆ ಅಷ್ಟೇ ಸಾಕಪ್ಪ.
ಅಯ್ಯೋ ಕೆಟ್ಟ ಬುದ್ಧಿ ಸೇರಿಸಿದ್ರೆ ಅವಳೇ ಬೀದಿಗೆ ಬರ್ತಾಳೆ, ನಮ್ಗೇನಾಗಬೇಕು? ಬೀದಿಗೆ ಬರೋದು ಅವಳೇ. ಮಾನವಾಗಿ ಬಾಯಿ ಮುಚ್ಕೊಂಡಿದ್ರೆ ಇರಬೇಕು. ಕೆಟ್ಟ ಬುದ್ಧಿ ತೋರಿಸ್ಕೊಂಡು ಬೀದಿಗೆ ಬಂದ್ರೆ ಯಾರಿಗೂ ಯಾರೂ ಆಗಲ್ಲ ಇವಾಗಿನ ಕಾಲದಾಗ ಅಂಚಮ್ಮ, ನೀನು ತಿಳಿದಿದ್ದೇನಿಲ್ಲ.
ಅವಳು ಅಲ್ಲಿ ಚೆನ್ನಾಗಿರ್ಬೇಕು ಅಂತಂದ್ರೆ ನಿಮ್ಮ ಅಮ್ಮನ ನೀನು ಇಲ್ಲಿ ಕಂಟ್ರೋಲ್ ಮಾಡ್ಬೇಕಾ? ಕಳಿಸ್ಕೊಡ್ತೀನಿ ನಿಮ್ಮ ಅಮ್ಮನ್ನ. ಹೋದ್ರೆ ಏನಾರ ಒಂದೊಂದು ಏತ್ವ ತೆಗಿತಾಳೆ ನೋಡು. ಅವರೇನೋ ತುಂಬ ಸಂಸಾರ ಅಂತೆ ಪಾಪ.
ಆ ನಿಜ ಹೇಳ್ದೆ ನೋಡು ಅಂಚಮ್ಮ, ಇಷ್ಟು ದಿನಕ್ಕೆ ನಮ್ಮ ಅಮ್ಮನ ಹೋಗಿಲ್ಲ ಅಂದ್ರೆ ಅವಳು ಕರೆಕ್ಟಾಗಿ ಇರ್ತಾಳೆ.
ಅದಕ್ಕೆ ನಾನು ಹೇಳಿದ್ದು ನಿಮ್ಮ ಅಮ್ಮನ ಕಳಿಸ್ಬೇಡ ಕಳಿಸ್ಬೇಡ, ಇಲ್ಲೇ ಇರ್ಲಿ.
ಅಯ್ಯೋ ಹೋಗಿ 2 ದಿನ ಆಯ್ತಮ್ಮ, ಇನ್ನೂ ಬರಲ್ಲ.
ಬರ್ತಾಳೆ ಬರ್ತಾಳೆ, ಬರ್ಮೇಕ ಕಳಿಸ್ಬೇಡ ನೀನು. ಏನ ಬಿಟ್ರೆ ನಿಮ್ಮ ಅಮ್ಮನೇನು ಮಾಡ್ತಾಳೆ? ಅವಳಿಗೆ ಅದೇ ಕೆಲಸ. ಹ್ಞೂ ದಿನಾ ಮಾಡಿ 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 ಸಾಕಾಗ್ಬರ್ತದೆ ಅವಳ್ಕ. ನಾನು ಓದ್ತೀನಿ ಓಕೆಲೆ, ಇನ್ನೇನು ಒಂದು ದೊಡ್ಡ ಕಾಪಿ ಕೊಡಲ್ಲ ಏನೂ ಇಲ್ಲ. ಅಯ್ಯೋ ನೀನು ಮಾತೇ ಸಾಕು ಬಿಡೆ, ನಾನು ಓದ್ತೀನಿ.
ಅಯ್ಯ ಕೂತ್ಕ ಬಾಮ್ಮ ಅಂಚಮ್ಮ, ಏನೇನು ಕಷ್ಟ ಸುಖ ಮಾತಾಡೋಣ.
ನಿನ್ನ ಹತ್ರ ಅಂತ ಕಷ್ಟ ಸುಖ ಎತ್ತಳೆ ಎತ್ತ.
ಮಾವ ಬಾಮ ಮಾವ. ಇದೇನಿದು ಮಕ ಅಂಗಿಕ ಬರ್ತಾವಳೆ? ಓ ಇದಾಕಮ್ಮ.
ಯಾಕ ಏನು ಹೇಳು?
ಇದಾಕ ಮಕ ಹಿಂಗಿಕ ಬರ್ತಾ ಇದೆಯಾ, ಏನಾಯ್ತು?
ಏನಮ್ಮ ಬಂಗಾರಮ್ಮ ಚೆನ್ನಾಗವಳೆ ನಮ್ಮ ಗೀತಾ? ಅಯ್ಯೋ ಅವಳಿಗೇನಮ್ಮ ಅನ್ಸಿಯಮ್ಮ. ಹ್ಞೂ ಅವಳಿಗೇನು ಚೆನ್ನಾಗಿದ್ದೀರಾ? ಚೆನ್ನಾಗಿ ಅವಳಮ್ಮ. ಹ್ಞೂ ಹೆಂಗೋ ಮಗಳನ್ನ ಒಳ್ಳೆ ಕಡೆನೇ ಸೇರಿಸ್ಬಿಟ್ಟೆ. ಹ್ಞೂ ಬೋಲೆ ಬುದ್ಧಿ ನಿಂಕ, ಬೋಲೆ ಬುದ್ಧಿ. ನಿನ್ನಂತ ಬುದ್ಧಿವಂತಲಿ ಊರಾಗಿ ಇನ್ನೊಬ್ಳಿಲ್ಲ. ಏನು ಅಮ್ಮನು ಮಗಳು ಮಾತಾಡ್ಕೊಂಡಿದ್ರೆ ಮುಂದ್ಗನೆ ನೀನೆ ಹಿಂಗೆಲ್ಲ ಮಾಡ್ಬೇಕು ಅಂತ. ಕೆಲ್ಸ ನೋಡು ಅನ್ಸಿಯಮ್ಮ, ಕೆಲ್ಸ ನೋಡು. ನಾವು ಅನ್ಕೊಂಡೆ ಹೋಗಿಲ್ಲಮ್ಮ. ಆ ಮನೆಗೆ ಉಪ್ಪ ಕರುಣ ಇತ್ತೇನೋ ನನ್ನ ಮಗಳ್ಗ. ಹ್ಞೂ ಅನ್ನಕ ಸಾರ್ಕ ಇಟ್ಕ ಉಪ್ಪ ಕರುಣ ಇತ್ತು ಅನ್ಕೊಂತೀನಿ. ಇಟ್ಕ ಯಾರು ಹಾಕ್ತಾರಮ್ಮ ಉಪ್ಪು? ಅಯ್ಯೋ ಅಲ್ಲ, ಅನ್ನಕ ಸಾರ್ಕ ಉಪ್ಪ ಕರುಣ ಇತ್ತೇನೋ. ಹ್ಞೂ ಆಗೋಯ್ತು ಮದ್ವೆ. ಅದು ದೊಡ್ಡನ್ರು ಅವಳ ಶಿಣ್ಕಿ ಮಿಣ್ಕಿ. ಹ್ಞೂ ಅವಳ ಅವಳೆ ಪಕ್ಕದಾಗ ಬಾರೆ ಒಳಕ ಅಂತ ಅವ್ರ ಮನೆಯವರೆಲ್ಲರೂ ಕೂಗಿದ್ರು. ಅವಳು ಬರೋಲ್ಲಮ್ಮ, ನಾನು ಬೇರೆ ಇರ್ಬೇಕು, ನಾನು ಬೇರೆ ಇರಬೇಕು ಅಂತಂದ್ಲ. ಏನೋ ಅವತ್ತು ನಿಂಕ ಬೇರೆನೇ ಇದ್ಲಂತೆ, ಬೇರೆ ಇರಬೇಕು ಅಂತ ಹೋದ್ಲು. ಹ್ಞೂ ಅವಳಿಗೂ ಯಾವುದೋ ಒಂದು ಹಳೆ ಮನೆ ಕೊಟ್ಟವ್ರೆ. ಏನು ಮನೆ ಬಲೆ ದೊಡ್ಡಗದಂತೆ, ಜೋರ್ಗನೆ ಅವ್ರಂತೆ. ಅದೇನು ಶಾನ್ ಬೋಗ್ರು ಯಾವ ತಿಳಿದೇಳು, ಶಾನ್ ಬೋಗ್ರು ತಿಳಿಯೋದು. ಯಾವ ನಿನ್ನ ಮಗಳಾದ್ರೂ ಅಷ್ಟು ಗೊತ್ತಲು ಬಿಡಮ್ಮ. ಹ್ಞೂ ಒಳ್ಳೆಯವ್ರ ಮನೆನೇ ಸೇರಿದ್ಲ. ಅಯ್ಯೋ ಅವಳು ಬಾಯ್ಕ್ ಮುನ್ನಾಕ ಹೋಗು, ಅವಳಂತ ಚಿತ್ರಂಗಿ ಇನ್ನೊಬ್ಳಿಲ್ಲ.
ಯಾಕಮ್ಮ, ಹೆಂಗಳು ಗೀತಾ ಚೆನ್ನಾಗಳ?
ಅವಳಿಗೇನು ಜಾಡ್ಯವು ಚೆನ್ನಾಗಿ ಅವಳಪ್ಪ. ಅಡಿಗೆ ಮನೆ ದರ್ಬಾರೆಲ್ಲ ಈ ಮುಂದೆ. ಹ್ಞೂ ದರ್ಬಾರೆಲ್ಲ ಈ ಮುಂದೆ. ಉರ್ದಿದ್ದೇ ಗ್ಯಾಸ್ ಉರಿತಾ ಇರ್ತದೆ. ಅವ್ರಿಗೆ ಕಾಫಿ ಬೇಕು, ಇವ್ರಿಗೆ ಅದು ಬೇಕು, ಅವ್ರಿಗೆ ಇದು ಬೇಕು. ಹ್ಞೂ ಉರ್ದಿದ್ದು ಒಲೆ ಉರಿತಾನೆ ಇರ್ತದೆ.
ನಾನು ಒಂದು ಮಾತು ಹೇಳ್ತೀನಿ ಕೇಳಮ್ಮ, ನೀನು ನನ್ನ ತಾಯಿ, ನಾನು ಈ ಮಾತು ಹೇಳ್ಕೊಡ್ತು. ಆದರೂ ಹೇಳೋ ಸಂದರ್ಭ ಬಂದಾಗ ನಾನು ಹೇಳ್ತಾ ಇದ್ದೀನಿ, ನೀನು ಪದೇ ಪದೇ ಹೋಗಿ ಅವಳ ಸಂಸಾರನ ಹಾಳು ಮಾಡಬೇಡ. ಅವಳು ಏನನ ಮಾಡ್ಕೊಳ್ಳಿ, ಅವಳ ಕಷ್ಟ ಸುಖ ಏನನ ಬಿದ್ದೆತ್ಕೊಳ್ಳಿ, ದಯವಿಟ್ಟು ನೀನು ಮಾತ್ರ ಹೋಗ್ಬೇಡಮ್ಮ ಅವ್ರ ಮನೆಗೆ. ಅವಳು ಮಕ್ಕಳಿಲ್ಲ ಮರಿಲ್ಲ, ಅವ್ರ ಮನೆಯಿಂದ ಈಚೆಗೆ ಹಾಕಿದ್ರೆ ಎಲ್ಲಮ್ಮ ಹೋಗ್ತಾಳೆ ಅವಳು? ಎಲ್ಲಿ ಹೋಗ್ತಾಳೆ ಹೇಳು? ಇಲ್ಲಿ ಕರ್ಕೊಂಬಂದು ಇಕ್ಕೊಳಕತ್ತದ? ಅಪ್ಪನ ಅಮ್ಮನ್ನ ಬಿಟ್ಟು ನಮ್ಮನ್ನೇ ನಂಬ್ಕೊಂಬಂದಿರೋ ಮನೆ ಸೊಸೆನ ನಾವು ಆಚೆ ಕಳ್ಸಕತ್ತದ? ನೀನೇ ಹೇಳು. ನೀನು ಮಾತ್ರ ನಿನ್ನ ಕಾಲಿಗೆ ಬೀಳ್ತೀನಿ, ಕೈ ಮುಗಿದ್ದೀನಿ, ಪದೇ ಪದೇ ಹೋಗಿ ಅವಳ ತಲೆ ಮಾತ್ರ ಕೆಡಿಸ್ಬೇಡ. ಅವಳು ಏನನ ಮಾಡ್ಕೊಳ್ಳಿ, ಅವಳ ಮನೆಗೆ ಅವಳು ನೆಮ್ಮದಿಯಾಗಿರಕ್ಕೆ ಬಿಟ್ಬಿಡು. ಆ ಇರೋ ಎರಡು ಹೆಣ್ಮಕ್ಳು ಅವಳ ಮಕ್ಕಳು ಅನ್ಕೊಂಡು ನೋಡ್ಕೊಂಡು ಏನೋ ಅವಳ ಕೈಲಾದ ಕೆಲಸ ಮಾಡ್ಕೊಂಡು ನೆಮ್ಮದಿಯಾಗಿ ಇದ್ದು ಬಿಡಲಿ. ಒಳ್ಳೆ ಜಾಗಕ್ಕೆ ಸೇರಿಸಿದ್ಯಾ, ಇವತ್ತೊಂದು ಒಳ್ಳೆ ಕೆಲಸ ಮಾಡಿದ್ಯಮ್ಮ ನೀನು. ಈ ನಾವು ಮೆಚ್ಚಬೇಕಾಗಿರೋದೇ ನಿಂಗೆ. ಊರಾಗ ಎಲ್ಲರೂ ಅಂತವ್ರೆ, ಅಯ್ಯೋ ಒಳ್ಳೆ ಮನೆಗೆ ಸೇರಿಸ್ಬಿಟ್ಲಲ್ಲಪ್ಪ, ಒಳ್ಳೆ ಮನೆಗೆ ಸೇರಿಸ್ಬಿಟ್ಲು ಅಂತ. ಆ ಮಾತು ಹಂಗೆ ಇರಬೇಕು. ನೀನು ಮಾತ್ರ ಪದೇ ಪದೇ ಹೋಗಿ ಅವಳಿಗೆ ಏನೋ ಹೇಳ್ಕೊಡೋದು ಮಾಡೋದು ಅದೆಲ್ಲ ಮಾಡ್ತಿ ಅಂದರೆ ತಿರ್ಗಾ ಜನದ ಬಾಯಿಗೆ ಸಿಗ್ತೀಯ. ಇವಾಗ ಹೊಗಳ್ತಾ ಇರೋ ಜನಗಳೇ ನಿನ್ನನ್ನು ಉಕ್ಕಂತಾರೆ ಬಾಯಿ ತುಂಬ. ಓ ಯಮನ್ ಇಷ್ಟೇ ದಿನನ ಬಾಳ್ಸಿದ್ದು, ಆವಾಗೆ ಓಡ್ ಬಂದ್ಬಿಟ್ಟು ನೋಡ್ ಮಗಳು ಅಂತಾರೆ.
ಹೌದೇನಾ? ನಮ್ಮೂರಾಗ ಹಂಗಂತವ್ರೇನಾ?
ಹ್ಞೂ ಹಂಗಂತವ್ರೆ. ಶಾನ್ ಹೋಗ್ರು ಅವರು ತಿಳಿದಿದ್ದು ಯಾಕೆ ಹೇಳು, ಹೆಂಗೋ ಒಳ್ಳೆ ಕೆಲಸ ಮಾಡಿದ್ಲು ಬಿಡಪ್ಪ ಅಂತವ್ರೆ. ಹ್ಞೂ
ಹ್ಞೂ ಇಲ್ಲ ಬಿಡ, ಯಾವಾಗ ನಾನು ಹಂಗೆ ಹೋಗಂಗೆ ಬರ್ತೀನಿ.
ನಾಳೆ ನಾನು ಮುಕ್ತ ಆ ಕಡೆ ಏನಾರು ಅಷ್ಟು ಕೆಲಸ ಇದೆ, ಇಬ್ರು ಹೋಗಿ ಮಾತಾಡ್ಸ್ಕೊಂಬರ್ತೀರಿ ಗೀತನ.
ಹ್ಞೂ ಆ ಕಡೆ ಕೈಲಿ ಹೋದಾಗೆಲ್ಲ ಹೋಗಪ್ಪ, ಮಾತಾಡ್ಸ್ಕೊಂಬ ಅವಳನ್ನ.
ಹೋಗ್ತೀರಿ, ಮಗುನು ಕರ್ಕೊಂಡು ಹೋಗ್ತೀನಿ. ಆ ಮಗು ನೋಡಿದ್ರೆ ಅವಳಿಗೂ ಅಷ್ಟು ಖುಷಿ ಆಗ್ತದೆ. ನೀನು ಮಾತ್ರ ಪದೇ ಪದೇ ಹೋಗ್ಬೇಡ ಆಯ್ತಾ?
ಹ್ಞೂ ಸರಿ ಬಿಡಪ್ಪ.
ಇವಾಗ ನಿನ್ನ ಎಷ್ಟು ಜನ ಹೊಗಳ್ತಾವ್ರೋ ಅಷ್ಟೇ ಜನ ತಿರ್ಗಿ ನಾಳೆ ಬೆಳಗ್ಗೆ ತುಬುಕು ತುಬುಕನಂತ ಉಗಿತಾರೆ, ನೋಡ್ತಾ ಇರು. ಅಯ್ಯ ಇವಳೇ ಹೋಗಿ ಅವಳು ಬಾಳ್ಕಿತ್ತು ಬಾಯಿಗೆ ಹಾಕೊಂಡಿರ್ತಾಳೆ ಬಿಡು, ಏನಕ್ಕೆ ಇಂಥವ್ರಿಗೆಲ್ಲನೂ ಅಂತ ಬೈಕಂತಾರೆ ಜನಗಳು.
ಇಲ್ಲ ಬಿಡಪ್ಪ, ಹೋಗಲ್ಲ.
ಇದೇ ಮಾತು ಮೇಲೆ ಇರ್ಬೇಕು ನೀನು.
ಹಾಂ ದೀದಿ ಸಾವುಕಾರ ಮನೆ ಸೊಸೆ ಆಗ್ಬಿಟ್ಟವಳಮ್ಮ. ಹ್ಞೂ ಅಲ್ಪನ್ಗೆ ಐಶ್ವರ್ಯ ಬಂದರೆ ಅರ್ಧ ರಾತ್ರಿ ಕೊಡೆ ಇದ್ನಂತೆ, ಹಂಗೆ ಆಡ್ತಾಳೆ, ನೀನು ಹೋಗು ನೀನು ಹೋಗು ನೀನು ಹೋಗು ಅಂತ.
ಅವಳಿಗೆ ದಿಗ್ಲುಟ್ಕೊಂಬಿಟ್ಟದೆ, ಇನ್ನೆಲ್ಲಿ ಬಂದು ಈ ಅಮ್ಮ ನಾನು ಭಾಳ ಹಾಳು ಮಾಡ್ತಾಳೋ, ಇನ್ನೂ ಏನೇನು ಕಿತಾಪತಿ ಮಾಡ್ತಾಳೋ ಅಂತ. ಎಲ್ಲೆಲ್ಕೋ ಕರ್ಕೊಂಡೋಗಿ ಅದು ಮಾಡಿ ಇದು ಮಾಡಿ, ಅಯ್ಯೋ ಪಜೀತಿನಮ್ಮ, ನೀನು ಬಾಯಿ ಮುಚ್ಕೊಂಡಿದ್ದು ಬಿಡಮ್ಮ. ನಮ್ಮಮ್ಮ ನಾನು ಭಾಳ ಇನ್ನೆಲ್ಲಿ ಹಾಳು ಮಾಡ್ತಾಳೋ ಅಂತ ಅವಳಿಗೆ ದಿಗ್ಲು.
ಅಯ್ಯೋ ಇಲ್ಲ ಬಿಡಪ್ಪ, ನಾನೇನು ಹೋಗಲ್ಲ.
ನಾಳೆ ನಿಮ್ಮ ಅಪ್ಪನ ಹೋಗ್ತಾನಂತೆ, ನಿಮ್ಮ ಅಪ್ಪನ ಜೊತೆಗೆ ಹೋಗುವ. ಇನ್ನೊಂದ್ಸತಿ ನಾನು ಕರ್ಕೊಂಡು ಹೋಗ್ತೀನಿ ನಿನ್ನ. ಹಾಂ, ಕೃಷ್ಣನ್ ಬತ್ತಾವನ್ ಬತ್ತಾವನಿ. ಅನಾಥ ಮಗುವಾದೆ ನಾನು, ಅಮ್ಮನೂ ಅಪ್ಪನೂ ಇಲ್ಲ, ತಾಳಿ ಕಟ್ಟಿದ ಗಂಡನೂ ಇಲ್ಲ, ಹೊಟ್ಟೆ ಒಳಗುಟ್ಟಿದ ಮಕ್ಕಳು ಇಲ್ಲ, ಅನಾಥ ಮಗುವಾದೆ ನಾನು.
ಸರೋಜಮ್ಮ,
ಕೃಷ್ಣನ ನೋಡ್ದ ಕೃಷ್ಣನ, ಎಷ್ಟೊಂದು ಮೋಸ ಮಾಡ್ಬಿಟ್ರು ನಂಕ. ನನ್ನ ಗಂಡ ಇನ್ನೊಂದು ಮದುವೆ ಮಾಡ್ಕೊಂಬಿಟ್ಟು ಕೃಷ್ಣನ, ಇನ್ನೊಂದು ಮದುವೆ ಮಾಡ್ಕೊಂಬಿಟ್ನು. ಆ ಬಡ್ಡಿ ಬಂಗಾರಮ್ಮನ ಮಗಳನ್ನ ನನ್ನ ಮನೆಯಿಂದ ಆಚೆಗೆ ಹಾಕ್ಬಿಟ್ರು ಕೃಷ್ಣನ.
ಹೌದೇ? ನೀನು ಪ್ಯಾಟೆಗಿದ್ದ?
ಪ್ಯಾಡ್ಗೆ ಏನಕ್ಕೆ ಹೋಗ್ಲಿ ಕೃಷ್ಣಣ್ಣ, ಪ್ಯಾಡ್ಗೆ ಏನಕ್ಕೆ ಹೋಗ್ಲಿ ನಾನು? ಯಾರು ಕರ್ಕೊಂಡು ಹೋಗ್ತಾರೆ ನನ್ನನ್ನು? ನೀನೇ ಹೇಳು, ಯಾರು ಕರ್ಕೊಂಡು ಹೋಗ್ತಾರೆ?
ಹೌದೇ? ಅಲ್ಲ, ನಿನ್ನಂಗೆ ಪ್ಯಾಟಾಗ ಹೋಗ್ಲ ಈ ಜಿಬ್ಬ ಪೈಜಾಮ ಹಾಕೊಂಡು ಕುಣ್ಪೆ ಸಿಗ್ಲಾಕೊಂಡು ಗಾಡಿ ಮೇಲೆ ನನ್ನ ಈ ಊರ್ಕ ಕರ್ಕೊಂಬಲ್ಲಮ್ಮ. ನಾನು ನೀನು ಅನ್ಕೊಂಡಿದ್ದೀನಿ.
ಓ, ಗಾಡಿನ? ಯಾವ ಗಾಡಿ ಕೃಷ್ಣಣ್ಣ? ನಂಗೆ ಗಾಡಿ ಹಿಡ್ಕೊಳಕ್ಕೆ ಬರಲ್ಲ, ಇನ್ನು ಓಡಿಸ್ಕೊಂಡು ಎಲ್ಲಿ ಬರಲಿ? ನಿಂದೊಳ್ಳೆ ಕತೆ ಹೋಗ್ ಕೃಷ್ಣಣ್ಣ. ನನ್ನ ಬಾಧೆ ನಂಗಾದ್ರೆ ನಿಂದೊಳ್ಳೆ ಕತೆ.
ಅಯ್ಯೋ, ಎಂತ ಕೆಲಸ ಆಗೋದು, ಇದನ್ನದು ಬಿಡಲ್ಲ, ಕಂಡು ಹಿಡಿಯ ಹಿಡಿದೀನಿ. ಹ್ಞೂ, ಅಳ್ಬೇಡ ಕಲ್ದಿರಮ್ಮ. ಹ್ಞೂ, ನಿಂಗೂ ಯಾವುದೋ ಒಂದು ಗಂಡು ನೋಡಿ ಮದುವೆ ಮಾಡೋಣ.
ಈ ಅಪ್ಪನ ಕಟ್ಕೊಂಡೆ ಇಷ್ಟು ಮಾತ್ರ, ನಿನ್ನೊಬ್ಬ ಅಪ್ಪನ ಕಟ್ಕೊಂಡು ಎಷ್ಟು ಮಾತ್ರ ಕೃಷ್ಣಣ್ಣ. ಯಾವುದು ಬೇಡ ಬಿಡು ಕೃಷ್ಣಣ್ಣ, ಯಾವುದು ಬೇಡ, ಯಾಕೆ ಬೇಕು?
ಹೇಳ್ಕೊ ಹೋಗ್ಬೇಕು, ಬರ್ತೀನಿ ಇರಮ್ಮ.
ಹೋಗ್ಬಿಟ್ಟು ಬಾವು ಕೃಷ್ಣಣ್ಣ.
ಹಾಗಾದ್ರೆ ನಮ್ಮ ಸರೋಜ ಎಲ್ಲ? ಹಾಂ, ಹೌದಾ? ಅಯ್ಯೋ, ನಾನು ನಮ್ಮ ಸರೋಜ ಅನ್ಕೊಂಬಿಡು ನೋಡು. ಹ್ಞೂ, ಸರಿ ಬಿಡು.
ರಘು ಬತ್ತಾನೆ, ರಘು ಬತ್ತಾನೆ. ಸರೋಜಕ್ಕ, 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 ಬರ್ಕೋ ಬರ್ಕೋ ಬರ್ಕೋ, ಅದೆಷ್ಟವರೆಗೆ ಬರ್ಕೋತೀಯ? ಸರೋಜಕ್ಕ, ಸರೋಜಕ್ಕ, ಸರೋಜಕ್ಕ. ಅಲ್ಲ, ಎಂಥ ನಂಬಿಕೆ ದ್ರೋಹಿ ಇರಬೇಕು! 65,000 ರೂಪಾಯಿ ಈಸ್ಕೊಂಬಿಟ್ಟು ನನ್ನ ತಲೆ ಮೇಲೆ ಹಾಕ್ಬಿಟ್ಟು ಹೋಗೋಳಲ್ಲ. ನನ್ನ ಕೈಲಿ ಸಿಕ್ಕಿದ್ರೆ ಅಷ್ಟೇ ಗ್ರಾಚಾರ ಬೀಳ್ಸ್ಬಿಡ್ತೀನಿ. ಹ್ಞೂ, ನಮ್ಮ ಅವನು ಎಷ್ಟು ಕೊಟ್ಟಿಲ್ಲ ನಿಂಕ? ಎಷ್ಟು ಆಸ್ತಿ, ಎಷ್ಟು ಒಡವೆ, ಎಷ್ಟು ದುಡ್ಡು. ನಾನು 65,000 ರೂಪಾಯಿ ಸಾಲ ತೀರ್ಸ್ಲಾರ? ನಾನು 1 ರೂಪಾಯಿ ಕಟ್ಟಲ್ಲ. ಅದೇನು ಮಾಡ್ತೀಯೋ ಮಾಡ್ಕೋಗು, ಕಟ್ಟಲ್ಲ ಅಂದ್ರೆ ಕಟ್ಟಲ್ಲ ನಾನು. ಥೂ, ಇಂಥ ಜನಗಳು ನಾನು ಎಲ್ಲೂ ನೋಡಿಲ್ಲಪ್ಪ. ಇಂಥವಳು ಅಂತ ನನಗೆ ಗೊತ್ತಿದ್ದಿದ್ರೆ ನನ್ನ ಸೈನೇ ಆಗ್ತಾ ಇರಲಿಲ್ಲ. ಎಂಥ ನಂಬಿಕೆ ದ್ರೋಹಿ! ಅಲ್ಲ, ನನಗೆ ಸಂಬಳ ಬರೋದೇ 12-13 ಸಾವಿರ ಸಂಬಳ. ಮನೆ ಅಂತ ನೋಡ್ಲಾ, ಇಲ್ಲ ಚೀಟಿಗಳಂತ ಕಟ್ಲಾ? ಹಾಂ, ಯಮನ್ ಮಾಡಿದ್ ಸರಿನಾ? ಅಲ್ಲ, ವಾರ ವಾರ 500 500 ರೂಪಾಯಿ ಕಟ್ಟಬೇಕಂತೆ. ನನಗೆ ವಾರ ವಾರ ಸಂಬಳ ಬರ್ತದೆ? ಬರೋ ತಿಂಗಳಿಗೆ ಒಂದ್ಸತಿ ಸಂಬಳ, ಅದಕ್ಕೆ 108 ಇಟ್ಕೊಂಡಿರ್ತೀನಿ ನಾನು. ಎಂಥ ಕೆಲಸ ಮಾಡ್ತು ನೋಡು. ಯಮನ್ ಸುಮ್ಮನೆ ಅಂತೂ ಬಿಡಲ್ಲ ನಾನು. ಅದೆಲ್ಲಿ ಕೋತಳ ಹೋಗ್ಲಿ, ಒಂದಲ್ಲ ಒಂದ್ ದಿವಸ ಸಿಕ್ಕೇ ಸಿಗ್ತಾಳಲ್ಲ, ಆವಾಗ ಹೇಳ್ತೀನಿ. ಓ, ನಿನ್ನ ಭ್ರಮೆ, ಸಿಗ್ತೀನಿ ಇವಾಗ ತಾನೆ, ಬಂದ್ಬಿಡು. ಥೂ, ಎಂಥ ಜನನಪ್ಪ. ನಮ್ಮ ಸರಸ್ವತಿ ಹೇಳೋದು ಸರಿ, ನಮ್ಮ ಸರಸ್ವತಿ ಮಾತು ಕೇಳಬೇಕು. ಏನು ಮಾಡೋದು ಇವಾಗ? 65,000 3 ವರ್ಷ 500 500 ರೂಪಾಯಿ ನಾನು ಎಲ್ಲಿಂದ ತಂದು ಕಟ್ಟಲಿ? ನನಗೆ ಹೇಳಿ ಜಂಜಾಟ. ಎಂಥ ಕೆಲಸ ಆಗೋಯ್ತು? ಸರೋಜಕ್ಕ, ಸರೋಜಕ್ಕ, ಎಲ್ಲ ಆಳ್ಬಿದ್ದು ಹೋದ್ಲು. ಅಜ್ಜ ಅಲ್ಜಮ್ಮನ ಮನೆ ಹತ್ರಕ್ಕೇನು ಹೋಗೋಳೇನೋ, ತಡಿ ಓದ್ತೀನಿ. ಹ್ಞೂ, ಅಜ್ಜ ಅಲ್ಜಮ್ಮ ಅಂತ ಕೂತೀನಿ, ಹೋಗು, ನನಗಿನ್ನೇನು ಉದ್ಯೋಗ ಇಲ್ಲ. ಮುಂದುವರಿಯುವುದು.